ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಅಭ್ಯರ್ಥಿಗಳೇ, ನಾವೇನು ಬಹಳ ದಿನಗಳಿಂದ ಕಾಯ್ತಾ ಇರುವಂತಹ ಏನು ಫಸ್ಟ್ ರೌಂಡದ್ದು B.Ed ನ ರಿಜೆಕ್ಟ್ ಲಿಸ್ಟ್ ಇರ್ಬೋದು, ಎಲಿಜಿಬಿಲಿಟಿ ಲಿಸ್ಟ್ ಇರ್ಬೋದು, ಜೊತೆಗೆ ಆಪ್ಷನ್ ಎಂಟ್ರಿಗಳನ್ನು ಮಾಡಲಿಕ್ಕೆ ಲಿಂಕನ್ನು ಕೂಡ ಕೊಟ್ಟಿರುವಂಥದ್ದು. ಇದು ಈಗ ಅಪ್ಡೇಟ್ ಆಗಿರುವಂಥದ್ದು ವಿಷಯ. ಇದರ ಜೊತೆಗೆ ಏನಂತಂದರೆ ಇಲ್ಲಿ ನಾನು ಎರಡು ವಿಷಯದ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಒಂದನೇದೇನಪ್ಪ ಅಂತಂದರೆ, ಈಗ ನಮ್ಮದು ರಿಜೆಕ್ಟ್ ಏನಪ್ಪ ಲಿಸ್ಟ್ ಎರಡು ಬಂದಿದ್ದಾವೆ. ಒಂದು ಏನಪ್ಪ ಅಂತಂದರೆ ನಮ್ಮದು ಎಲಿಜಿಬಿಲಿಟಿ ಲಿಸ್ಟ್ ಬಂದಿದೆ. ಸೊ ಎಲಿಜಿಬಲ್ ಲಿಸ್ಟ್ ಬಂದ ಮೇಲೆ ನಾವೇನು ಮಾಡಬೇಕು ಒಂದು ಕ್ವಶನ್. ಎರಡನೇದು ರಿಜೆಕ್ಟ್ ಲಿಸ್ಟ್ ಆಗಿದೆ, ಇದರಲ್ಲಿ ಹೆಸರು ಬಂದಿದೆ, ಇದಕ್ಕೆ ಏನು ಮಾಡಬೇಕು? ಎರಡಕ್ಕೂ ಕೂಡ ಏನಪ್ಪ ಅಂತಂದರೆ ಇಲ್ಲಿ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಫ್ರೀ ಇದೆ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಮರಿಬೇಡಿ. ಜೊತೆಗೆ ನಿಮ್ಮೆಲ್ಲ ಏನಾದರೂ ಡೌಟ್ಗಳಿದ್ದರೆ ತಪ್ಪದೆ ನನಗೆ ಕಾಮೆಂಟ್ಸ್ ಮುಖಾಂತರ ಶೇರ್ ಮಾಡಿ, ನಾನು ಅದಕ್ಕೆ ಮಾಹಿತಿಯನ್ನು ಕೊಡ್ತೇನೆ. ಸೊ ನೋಡಿ ಅಭ್ಯರ್ಥಿಗಳು ಈಗಾಗಲೇ ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಲಿಸ್ಟ್ ಏನಪ್ಪ ಅಂದ್ರೆ ಅಫಿಷಿಯಲ್ ವೆಬ್ಸೈಟಲ್ಲಿ ನಾವು ಹಾಕಿದ್ದೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆಮೇಲೆ ನಿಮ್ದು ಏನಾದರೂ ತಪ್ಪು ಮಾಹಿತಿಗಳಾದಲ್ಲಿ, ಅಂದರೆ ರಿಜೆಕ್ಟ್ ಲಿಸ್ಟಲ್ಲಿ ಏನಾದರೂ ಬಂದಿದ್ದರೆ ನೀವು 15ನೇ ತಾರೀಕಿನ ಒಳಗಾಗಿ ಹೋಗಿ ನೋಡಲ್ ಕೇಂದ್ರಗಳಿಗೆ ನೀವೇನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡ್ಬಂದಿರಲ್ಲ, ಅಲ್ಲಿ ಏನಾದರೂ ನಿಮ್ಮ ತಪ್ಪು ಮಾಹಿತಿ ಅಥವಾ ಅದು ಏನಾದರೂ ಮಿಸ್ಟೇಕ್ ಆಗಿತ್ತು, ತಪ್ಪಾಗಿತ್ತು, ಲಿಸ್ಟಲ್ಲಿ ಏನಾದರೂ ತಿದ್ದುಪಡಿ ಮಾಡ್ಕೋಬೇಕಿತ್ತು ಅಂತಂದರೆ ನೀವೇನು ಮಾಡಬೇಕಂತಂದರೆ, ಸೊ ಉದಾಹರಣೆಗೆ ಈಗ ನಿಮ್ಮದಲ್ಲಿ ನೀವು PG present ಅಂತ ಹಾಕಿರ್ತೀರಾ, ಬಟ್ ಈ ಲಿಸ್ಟಲ್ಲಿ ನೋ ಅಂತ ಬಂದಿದೆ, ಅಥವಾ ಪರ್ಸೆಂಟೇಜ್ ನೀವು ಕರೆಕ್ಟ್ ಹಾಕಿರ್ತೀರಾ, ಇದರಲ್ಲಿ ತಪ್ಪಾಗಿರುತ್ತೆ. ಸೊ ಅವುಗಳನ್ನು ತಿದ್ದುಪಡಿ ಮಾಡ್ಕೋಬೇಕಂತಂದರೆ ನೀವೇನು ಮಾಡಬೇಕು, 15 ತಾರೀಕಿನ ಒಳಗಾಗಿ ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗಿ ಏನು ಮಾಡಬೇಕು, ವೆರಿಫಿಕೇಷನ್ ಮಾಡಿಸ್ಕೋಬೇಕು, ಮತ್ತೊಮ್ಮೆ ತಿದ್ದುಪಡಿ ಮಾಡ್ಕೋಬೇಕಾಗತ್ತೆ. ಮುಂದೆ ನಂತರ 15 ತಾರೀಕಿನ ನಂತರ ಹೋದರೆ ತಿದ್ದುಪಡಿ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದೊಂದಾಯಿತು. ಓಕೆ, ಯಾರಿಗೆ ಎಲಿಜಿಬಲ್ ಲಿಸ್ಟಲ್ಲಿ ರಿಜೆಕ್ಟ್ ಅಂತ ಬಂದಿದ್ದರೆ ಅವ್ರು ಏನು ಮಾಡಬೇಕು, 15 ತಾರೀಕಿನ ಒಳಗಡೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಹೋಗಿ ವೆರಿಫಿಕೇಷನ್ ಮಾಡಿಸ್ಕೋಬೇಕಾಗತ್ತೆ. ಆಮೇಲೆ ಈಗ ನಿಮ್ಮದು ಎಲಿಜಿಬಲ್ ಲಿಸ್ಟಲ್ಲಿ ಬಂದಿದ್ದೀವಿ ಸಾರ್, ನಾವೇನು ಮಾಡಬೇಕೀಗ ನೋಡಿ, ನಿಮ್ಗೇನಾದರೂ ಈಗಾಗಲೇ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀರಿ. ಸೊ ಆ ಕಾಲೇಜುಗಳಲ್ಲಿ ಆಲ್ರೆಡಿ ನೀವು ಮಾಡಿದ್ದೆ, ಅದರಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತಂದರೆ, ಓಕೆ, ನೀವು ಈಗ ಆಲ್ರೆಡಿ ಕಾಲೇಜುಗಳನ್ನು ಎಲಿಜಿಬಿಲಿಟಿ ಲಿಸ್ಟ್ ನಿಮಗೆ ಬಂದುಬಿಟ್ಟಿದೆ. ನೀವು ಮುಂದೆ ಏನು ಮಾಡಬೇಕಪ್ಪ ಅಂತಂದರೆ ಇವಾಗ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಆಪ್ಷನ್ ಎಂಟ್ರಿ ಎದಕ್ಕೆ ಮಾಡಬೇಕು? ನೀವು ಆಲ್ರೆಡಿ ಕಾಲೇಜುಗಳನ್ನು ಸೇರಿಸಿ ಬಿಟ್ಟಿದ್ದೀರಿ ಅಥವಾ ಕಡಿಮೆ ಕಾಲೇಜುಗಳನ್ನ ಸೇರಿಸಿರಿ. ಉದಾಹರಣೆಗೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ 5 ಕಾಲೇಜ್ ಹಾಕಿದ್ದೆ, ನಾ ಇನ್ನೂ ಸ್ವಲ್ಪ ಕಾಲೇಜುಗಳನ್ನು ಹಾಕಬೇಕಂದ್ರೆ ಇವಾಗ ನೀವು ಸೇರಿಸ್ಬೋದು. ಅಥವಾ ನಾನು ಕಾಲೇಜುಗಳನ್ನು ಭಾಳ 20 ಕಾಲೇಜ್ ಹಾಕಿದ್ದೆ ಸರ್, ಆದರೆ 20 ಕಾಲೇಜ್ ಬೇಡ, ನಾನು ಕಡಿಮೆ ಮಾಡಬೇಕಿತ್ತು, 10 ಮಾಡಬೇಕಿತ್ತು, ಅದನ್ನು ಇವಾಗ ನೀವು ಆಪ್ಷನ್ ಎಂಟ್ರಿ ಮಾಡ್ಬೋದು ಅಥವಾ ಕೆಳಗೆ ಮೇಲುಗಡೆ ಮಾಡ್ಬೋದು. ಅದಕ್ಕೆ ಇವಾಗ ನೀವು ಯಾರು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಬಂದಿದ್ದೀರಿ, ನೀವು ಈ ಕೆಲಸವನ್ನು ಮಾಡ್ಬೋದು. ಬೇಡ ಸರ್, ನನಗೆ ಏನು ಮಾಡೋಕ್ಕೆ ಇಷ್ಟನೇ ಇಲ್ಲ, ನಾನು ಆಲ್ರೆಡಿ ಆಪ್ಷನ್ ಎಂಟ್ರಿ ನಾನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಹಾಕಿಬಿಟ್ಟಿದ್ದೀನಿ, ನಾ ಏನು ಮಾಡೋಕ್ಕೆ ಹೋಗೋದಿಲ್ಲ ಅಂತಂದರೆ ಏನು ಮಾಡೋಕ್ಕೆ ಹೋಗಬೇಡ್ರಿ, ಸುಮ್ಮನಿದ್ದು ಬಿಡಿ. ಯಾಕಂದರೆ ಆಲ್ರೆಡಿ ನೀವು ಆಪ್ಷನ್ ಎಂಟ್ರಿ ಮಾಡಿದಿರಿ. ಆದರೂ ಕೂಡ ಒಂದು ಸಲ ನೀವು ಕ್ರಾಸ್ ವೆರಿಫಿಕೇಷನ್ ಲಾಗಿನ್ ಮಾಡಿಕೊಂಡು, ಉದಾಹರಣೆ ತೋರಿಸ್ತೀನಿ ನೋಡಿ.
ಸೊ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನಾನು ಇಲ್ಲಿ ಡಮ್ಮಿ ರೂಪದಲ್ಲಿ ಎರಡು ಕಾಲೇಜುಗಳನ್ನು ಆಪ್ಷನ್ ಎಂಟ್ರಿ ನಾನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಹಾಕಿದ್ದೆ. ಸೊ ಅಪ್ಲಿಕೇಶನ್ ಹಾಕಿದ್ದ ಮೇಲೆ ಎರಡು ಕಾಲೇಜ್ ಹಾಕಿದ್ದೆ ನಾನು. ಇಲ್ಲಿ ಕೆಳಗಡೆ ನೋಡಿ ಹಾಗೆ ಹಂಗೆ ಖಾಲಿ ಇದಾವೆಲ್ಲ. ಇವಾಗ ನಾನು ಇಲ್ಲಿ ಫಿಲ್ ಮಾಡ್ಬೋದು, ಹೌದಾ? ಇಲ್ಲಿ ನಾನು ಸೇರಿಸ್ಬೋದು. ಅಥವಾ ನನಗೆ ಈಗ ಫಸ್ಟಿಗೆ ಏನು ಬರೋದು ಬೆಳಗಾಂ ಬೇಡ, ನನಗೆ ಫಸ್ಟಿಗೆ ಬೀದರ್ ಬೇಕಿತ್ತು, ನಾ ಈಗ ಚೇಂಜ್ ಮಾಡ್ಕೋಬೋದು. ಆಪ್ಷನ್ ಎಂಟ್ರಿ ಮುಖಾಂತರ ಹಾಕಿ ಸಬ್ಮಿಟ್ ಮಾಡಿ ನೀವೇನು ಮಾಡ್ಬೋದು ಅಂದರೆ ಆ್ಯಡ್ ಮಾಡ್ಕೋಬೋದು. ಇದರಲ್ಲಿ ಇನ್ಸ್ಟಿಟ್ಯೂಟ್ಗಳನ್ನು ಇದರಲ್ಲಿ ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ರಿಮೂವ್ ಮಾಡ್ಬೋದು, ಏನು ಬೇಕಾದ ಮಾಡ್ಬೋದು. ಇದಕ್ಕೆ ನಾವು ಆಪ್ಷನ್ ಎಂಟ್ರಿ ಅಂತ ಕರಿತೀವಿ. ಬೇಕಾದರೆ ಮಾಡಿ, ಇಲ್ಲಾಂದರೆ ಬಿಟ್ಟುಬಿಡಿ. ಚೆಕ್ ಮಾಡ್ಕೊಳ್ರಿ, ಎಲ್ಲ ಕರೆಕ್ಟ್ ಇದ್ದರೆ ಬಿಟ್ಟುಬಿಡಿ ಹಾಗೆ.